ನೋಡ್ರಿ, ಭಾರತೀಯ ಜನತಾ ಪಾರ್ಟಿ ಮತ್ತು ನರೇಂದ್ರ ಮೋದಿ ಅವರಿಗೆ ಸಂವಿಧಾನವೇ ಪರಮೋಚ್ಚ. ಸಂವಿಧಾನದ ಚೌಕಟ್ಟಿನಲ್ಲಿ ಏನೇನು ಬದಲಾವಣೆ, ಈಗ ಆರ್ಟಿಕಲ್ 370 ನಾವು ತೆಗೆದು ಹಾಕಿದ್ವಿ, ಟ್ರಿಬಲ್ ತಲಾಕ್ ತೆಗೆದು ಹಾಕಿದ್ವಿ. ಇವೆಲ್ಲ ಸಂಗತಿಗಳನ್ನು ನಾವು ಭಾರತದ ಸಂವಿಧಾನದ ಫ್ರೇಮ್ವರ್ಕ್ದಲ್ಲೇ ಮಾಡಿದ್ದೀವಿ. ಮುಂದೂ ಭಾರತದ ಸಂವಿಧಾನದ ಫ್ರೇಮ್ವರ್ಕ್ದಲ್ಲಿ ದೇಶದಲ್ಲಿ ಏನು ಬದಲಾವಣೆ ತರಬೇಕು ಆ ಬದಲಾವಣೆ ತರ್ತೀವಿ. ಆದರೆ ಭಾರತೀಯ ಜನತಾ ಪಾರ್ಟಿಗೆ ಸಂವಿಧಾನವೇ ಭಗವದ್ಗೀತೆ, ಸಂವಿಧಾನವೇ ರಾಮಾಯಣ, ಸಂವಿಧಾನವೇ ಸರ್ವಸ್ವ.
ಸರ್, ಈಗ Dingaleshwara Swamiji ಗಳಿಗೆ ಕಾಂಗ್ರೆಸ್ ಸುಮಲತಾಗೆ ಯಾವ ರೀತಿ ಬಾಹ್ಯ ಬೆಂಬಲ ಕೊಟ್ಟಿತ್ತು ಅದೇ ರೀತಿ ಇಲ್ಲಿ ಬಾಹ್ಯ ಬೆಂಬಲ ಕೊಟ್ಟು ಅವರನ್ನೇ ಕ್ಯಾಂಡಿಡೇಟ್ ಮಾಡ್ತಾರೆ ಅನ್ನೋದು ಒಂದು ಚರ್ಚೆ ನಡೆದಿದೆ.
ಕಾಂಗ್ರೆಸ್
ಹಂಗೇನಾದ್ರೂ ಎಫೆಕ್ಟ್ ಆಗತ್ತಾ ತಮ್ಗೆ? ಹಂಗೇನಾದ್ರೂ ಆದ್ರೆ
ನೋಡ್ರಿ, ನಾ ಹೇಳೋದಿಷ್ಟೇ, ಕಾಂಗ್ರೆಸ್ದವರು ಅವ್ರ ಕ್ಯಾಂಡಿಡೇಟ್ ಹಾಕಿದ್ದಾರೆ, ಭಾರತೀಯ ಜನತಾ ಪಾರ್ಟಿ ನನ್ನನ್ನು ಕ್ಯಾಂಡಿಡೇಟ್ ಮಾಡಿದೆ. ಉಳಿದದ್ದು ಮುಂದೆ ಏನಾಗ್ತದೆ ಆದರೆ ಅನ್ನೋದಕ್ಕೆ ಈಗ ಉತ್ತರ ಯಾಕೆ ಕೊಡಬೇಕು?
ಅಲ್ಲ ಸರ್, ಅವ್ರನ್ನ ಬದಲಾವಣೆ ಮಾಡ್ತಾರೆ ಅನ್ನೋ ಚರ್ಚೆ ನಡೀತಾ ಇದೆ.
ಅಲ್ಲ ನೋಡ್ರಿ, ಚರ್ಚೆಗೆ ಯಾಕೆ ಉತ್ತರ ಕೊಡಬೇಕು? ನನ್ನ ಪಾರ್ಟಿ ಅಲ್ಲ, ನನಗೆ ಸಂಬಂಧ ಇಲ್ಲ, ನಾನು ಅದಕ್ಕೆ ಉತ್ತರ ಕೊಡಲ್ಲ. ಆದಾಗ ನೋಡೋಣ, ನಿಮ್ಮ ನಾನು ವಿಚಾರ ಮಾಡಿ ಪ್ರತಿಕ್ರಿಯೆ ಕೊಡ್ತೇನೆ.
ಸರ್, Shivaramhebbar ಅವರ ಪುತ್ರ ಇವತ್ತು ಕಾಂಗ್ರೆಸ್ ಸೇರ್ಪಡೆಗೊಂಡ್ರು ಸರ್.
ಅಲ್ಲ, Shivaramhebbar ಅವರೇ ಮೊನ್ನೆ ಪಾರ್ಟಿಗೆ ದ್ರೋಹ ಮಾಡಿದ್ದಾರೆ ಅಂದಮೇಲೆ ಅದೇನು ಭಾಳ ಆಶ್ಚರ್ಯದ ವಿಷಯ ಅಲ್ಲ.
Okay sir.
ನೋಡ್ರಿ, ಭಾರತೀಯ ಜನತಾ ಪಾರ್ಟಿ ಮತ್ತು ನರೇಂದ್ರ ಮೋದಿ ಅವರಿಗೆ ಸಂವಿಧಾನವೇ ಪರಮೋಚ್ಚ. ಸಂವಿಧಾನದ ಚೌಕಟ್ಟಿನಲ್ಲಿ ಏನೇನು ಬದಲಾವಣೆ, ಈಗ ಆರ್ಟಿಕಲ್ 370 ನಾವು ತೆಗೆದು ಹಾಕಿದ್ವಿ, ಟ್ರಿಬಲ್ ತಲಾಕ್ ತೆಗೆದು
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number 1 stabilizer.
ಹಾಕಿದ್ವಿ. ಇವೆಲ್ಲ ಸಂಗತಿಗಳನ್ನು ನಾವು ಭಾರತದ ಸಂವಿಧಾನದ ಫ್ರೇಮ್ವರ್ಕ್ದಲ್ಲೇ ಮಾಡಿದ್ದೀವಿ. ಮುಂದೂ ಭಾರತದ ಸಂವಿಧಾನದ ಫ್ರೇಮ್ವರ್ಕ್ದಲ್ಲಿ ದೇಶದಲ್ಲಿ ಏನು ಬದಲಾವಣೆ ತರಬೇಕು ಆ ಬದಲಾವಣೆ ತರ್ತೀವಿ. ಆದರೆ ಭಾರತೀಯ ಜನತಾ ಪಾರ್ಟಿಗೆ ಸಂವಿಧಾನವೇ ಭಗವದ್ಗೀತೆ, ಸಂವಿಧಾನವೇ ರಾಮಾಯಣ, ಸಂವಿಧಾನವೇ ಸರ್ವಸ್ವ.
ಸರ್, ಈಗ Dingaleshwara Swamiji ಗಳಿಗೆ ಕಾಂಗ್ರೆಸ್ ಸುಮಲತಾಗೆ ಯಾವ ರೀತಿ ಬಾಹ್ಯ ಬೆಂಬಲ ಕೊಟ್ಟಿತ್ತು ಅದೇ ರೀತಿ ಇಲ್ಲಿ ಬಾಹ್ಯ ಬೆಂಬಲ ಕೊಟ್ಟು ಅವರನ್ನೇ ಕ್ಯಾಂಡಿಡೇಟ್ ಮಾಡ್ತಾರೆ ಅನ್ನೋದು ಒಂದು ಚರ್ಚೆ ನಡೆದಿದೆ.
ಚರ್ಚೆ ನಡೀತಾ ಇದೆ.
ಕಾಂಗ್ರೆಸ್
ಹಂಗೇನಾದ್ರೂ ಎಫೆಕ್ಟ್ ಆಗತ್ತಾ ತಮ್ಗೆ? ಹಂಗೇನಾದ್ರೂ ಆದ್ರೆ
ನೋಡ್ರಿ, ನಾ ಹೇಳೋದಿಷ್ಟೇ, ಕಾಂಗ್ರೆಸ್ದವರು ಅವ್ರ ಕ್ಯಾಂಡಿಡೇಟ್ ಹಾಕಿದ್ದಾರೆ, ಭಾರತೀಯ ಜನತಾ ಪಾರ್ಟಿ ನನ್ನನ್ನು ಕ್ಯಾಂಡಿಡೇಟ್ ಮಾಡಿದೆ. ಉಳಿದದ್ದು ಮುಂದೆ ಏನಾಗ್ತದೆ ಆದರೆ ಅನ್ನೋದಕ್ಕೆ ಈಗ ಉತ್ತರ ಯಾಕೆ ಕೊಡಬೇಕು?
ಅಲ್ಲ ಸರ್, ಅವ್ರನ್ನ ಬದಲಾವಣೆ ಮಾಡ್ತಾರೆ ಅನ್ನೋ ಚರ್ಚೆ ನಡೀತಾ ಇದೆ.
ಅಲ್ಲ ನೋಡ್ರಿ, ಚರ್ಚೆಗೆ ಯಾಕೆ ಉತ್ತರ ಕೊಡಬೇಕು? ನನ್ನ ಪಾರ್ಟಿ ಅಲ್ಲ, ನನಗೆ ಸಂಬಂಧ ಇಲ್ಲ, ನಾನು ಅದಕ್ಕೆ ಉತ್ತರ ಕೊಡಲ್ಲ. ಆದಾಗ ನೋಡೋಣ, ನಿಮ್ಮ ನಾನು ವಿಚಾರ ಮಾಡಿ ಪ್ರತಿಕ್ರಿಯೆ ಕೊಡ್ತೇನೆ.
ಸರ್, Shivaramhebbar ಅವರ ಪುತ್ರ ಇವತ್ತು ಕಾಂಗ್ರೆಸ್ ಸೇರ್ಪಡೆಗೊಂಡ್ರು ಸರ್.
ಅಲ್ಲ, Shivaramhebbar ಅವರೇ ಮೊನ್ನೆ ಪಾರ್ಟಿಗೆ ದ್ರೋಹ ಮಾಡಿದ್ದಾರೆ ಅಂದಮೇಲೆ ಅದೇನು ಭಾಳ ಆಶ್ಚರ್ಯದ ವಿಷಯ ಅಲ್ಲ.
Okay sir.
ನೋಡ್ರಿ, ಭಾರತೀಯ ಜನತಾ ಪಾರ್ಟಿ ಮತ್ತು ನರೇಂದ್ರ ಮೋದಿ ಅವರಿಗೆ ಸಂವಿಧಾನವೇ ಪರಮೋಚ್ಚ. ಸಂವಿಧಾನದ ಚೌಕಟ್ಟಿನಲ್ಲಿ, ಸಂವಿಧಾನದ ಚೌಕಟ್ಟಿನಲ್ಲಿ ಏನೇನು ಬದಲಾವಣೆ, ಈಗ ಆರ್ಟಿಕಲ್ 370 ನಾವು ತೆಗೆದು ಹಾಕಿದ್ವಿ, ಟ್ರಿಬಲ್ ತಲಾಕ್ ತೆಗೆದು ಹಾಕಿದ್ವಿ. ಇವೆಲ್ಲ ಸಂಗತಿಗಳನ್ನು ನಾವು ಭಾರತದ ಸಂವಿಧಾನದ ಫ್ರೇಮ್ವರ್ಕ್ದಲ್ಲೇ ಮಾಡಿದ್ದೀವಿ. ಮುಂದೂ ಭಾರತದ ಸಂವಿಧಾನದ ಫ್ರೇಮ್ವರ್ಕ್ದಲ್ಲಿ ದೇಶದಲ್ಲಿ ಏನು ಬದಲಾವಣೆ ತರಬೇಕು ಆ ಬದಲಾವಣೆ ತರ್ತೀವಿ. ಆದರೆ ಭಾರತೀಯ ಜನತಾ ಪಾರ್ಟಿಗೆ ಸಂವಿಧಾನವೇ ಭಗವದ್ಗೀತೆ, ಸಂವಿಧಾನವೇ ರಾಮಾಯಣ, ಸಂವಿಧಾನವೇ ಸರ್ವಸ್ವ.
ಸರ್, ಈಗ Dingaleshwara Swamiji ಗಳಿಗೆ ಕಾಂಗ್ರೆಸ್ ಸುಮಲತಾಗೆ ಯಾವ ರೀತಿ ಬಾಹ್ಯ ಬೆಂಬಲ ಕೊಟ್ಟಿತ್ತು, ಅದೇ ರೀತಿ ಇಲ್ಲಿ ಬಾಹ್ಯ ಬೆಂಬಲ ಕೊಟ್ಟು ಅವರನ್ನೇ ಕ್ಯಾಂಡಿಡೇಟ್ ಮಾಡ್ತಾರೆ ಅನ್ನೋದೊಂದು ಚರ್ಚೆ ನಡೆದಿದೆ.
ಕಾಂಗ್ರೆಸ್
ಹಂಗೇನಾದ್ರೂ ಎಫೆಕ್ಟ್ ಆಗತ್ತಾ ತಮ್ಗೆ ಹಂಗೇನಾದ್ರೂ ಆದ್ರೆ?
ನೋಡ್ರಿ, ನಾ ಹೇಳೋದಿಷ್ಟೇ, ಕಾಂಗ್ರೆಸ್ದವರು ಅವ್ರ ಕ್ಯಾಂಡಿಡೇಟ್ ಹಾಕಿದ್ದಾರೆ, ಭಾರತೀಯ ಜನತಾ ಪಾರ್ಟಿ ನನ್ನನ್ನು ಕ್ಯಾಂಡಿಡೇಟ್ ಮಾಡಿದೆ. ಉಳಿದದ್ದು ಮುಂದೆ ಏನಾಗ್ತದೆ ಆದರೆ ಅನ್ನೋದಕ್ಕೆ ಈಗ ಉತ್ತರ ಯಾಕೆ ಕೊಡಬೇಕು?
ಅಲ್ಲ ಸರ್, ಅವ್ರನ್ನ ಬದಲಾವಣೆ ಮಾಡ್ತಾರೆ ಅನ್ನೋ ಚರ್ಚೆ ನಡೀತಾ ಇದೆ.
ಅಲ್ಲ ಅಲ್ಲ ನೋಡ್ರಿ, ಚರ್ಚೆಗೆ ಯಾಕೆ ಉತ್ತರ ಕೊಡಬೇಕು? ನನ್ನ ಪಾರ್ಟಿ ಅಲ್ಲ, ನನಗೆ ಸಂಬಂಧ ಇಲ್ಲ, ನಾನು ಅದಕ್ಕೆ ಉತ್ತರ ಕೊಡಲ್ಲ. ಆದಾಗ ನೋಡೋಣ, ನಿಮ್ಮ ನಾನು ವಿಚಾರ ಮಾಡಿ ಪ್ರತಿಕ್ರಿಯೆ ಕೊಡ್ತೇನೆ.
ಸರ್, Shivaramhebbar ಅವರ ಪುತ್ರ ಇವತ್ತು ಕಾಂಗ್ರೆಸ್ ಸೇರ್ಪಡೆಗೊಂಡ್ರು ಸರ್.
ಅಲ್ಲ, Shivaramhebbar ಅವರೇ ಮೊನ್ನೆ ಪಾರ್ಟಿಗೆ ದ್ರೋಹ ಮಾಡಿದ್ದಾರೆ ಅಂದಮೇಲೆ ಅದೇನು ಭಾಳ ಆಶ್ಚರ್ಯದ ವಿಷಯ ಅಲ್ಲ.
Okay sir.